ಅಕ್ಕಿ ಕೊಡಬೇಡ ಅಂತ ಹೇಳಿದವರು ಯಾರು? ಇವರೇ. ಅಕ್ಕಿ ಕೊಟ್ಟವರು ನಾವು, ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಮಾಡಿದವ್ರು ನಾವು. ಐದು ಕೆ ಜಿ ಅಕ್ಕಿ ಕೊಟ್ಟಕ್ಕೆ ಅದಕ್ಕಿಂತ ಮುಂಚಿತವಾಗಿ ಕೊಡ್ತಿದ್ರ ಇವರು? ಹಾಂ, ಕೊಡ್ತಿರ್ಲಿಲ್ಲ. ಯಾವತ್ತಾರು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಬಗ್ಗೆ ಯೋಚನೆ ಮಾಡಿದ್ರ? ಯೋಚನೆ ಮಾಡಿರಲಿಲ್ಲ. ಬಡವ್ರ ಬಗ್ಗೆ what what ಕಾಳಜಿ ಅವ್ರಿಗಿದೆ?
ಆ ಮ್ಯಾಂಡೇಸು ಕಡಿಮೆ ಮಾಡಿದ್ದಾರೆ
ಆಮೇಲೆ ನೀವು ಅವನು ಹೇಳ್ದದ್ದು ವರ್ಡ್ಗಳು, ಕಾಂಗ್ರೆಸ್ನವರು ಪಾಪಿಗಳು, ಹಾಂ, ಅವರ ಪಾಪಿಗಳು ನಾವು. ಅದನ್ನು ಏನು ದೊಡ್ಡದಾಗಿ ತೋರಿಸೋದು ನೀವು?
ಸರ್, ಈಗ ನಿನ್ನೆ ನಿರ್ಮಲಾ ಸೀತಾರಾಮನ್ ಅವ್ರು
ನಿರ್ಮಲಾ ಸೀತಾರಾಮನ್ ಅವರಿಗೆ ಭೇಟಿ ಮಾಡಿದ್ದೆ, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ, ನೋಡಮ್ಮ ಇದು ರೈತರಿಗೆ ಕೂಡ, ಅದು ರೈತರಿಗೆ ಅನ್ಯಾಯ ಆಗೋದು ಬೇಡ. ನಾವು ನಾಲ್ಕೂವರೆ ಪರ್ಸೆಂಟ್ ಕೊಡ್ತಿದ್ದೋ, ಈಗ ನೀವು ಈಗ ಒಂಬತ್ತು ಹತ್ತು ಪರ್ಸೆಂಟು ಹನ್ನೊಂದು ಪರ್ಸೆಂಟು ಹನ್ನೆರಡು ಪರ್ಸೆಂಟ್ ಆಗ್ಬಿಡ್ತದೆ. ನಾವು ಈ ಸಾರಿ ಒಂಬತ್ತು ಸಾವಿರದ ನೂರ ಹನ್ನೆರಡು ಕೋಟಿ ಕೊಡಬೇಕು ಅಂತ ಮಾಡಿದ್ದೀವಿ. ನೀವು ಈ ಥರ ಮಾಡಿಬಿಟ್ರೆ ಹೆಂಗೆ ಜಾಸ್ತಿ ಆಗಬೇಕು? ಐದು ವರ್ಷ ಐದು ವರ್ಷದಿಂದ ಹೆಚ್ಚು ಮಾಡ್ಕೊ ಬಂದಿರೋದು ಪ್ರತಿ ವರ್ಷನೂ ಕೂಡ. ಈ ವರ್ಷ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ರೆ ಹೆಂಗಾಯ್ತದಮ್ಮ? ನೀವು you are representing Karnataka.
ಮಾಡಿ sir reaction.
MUDA I mean ಇದು NABARD is coming under your department, R B I is coming under your department. You please put a strong word to R B I and also NABARD, let them restore.
Sir. Joshi ಅವರು ಜೋಶಿ ಅವರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳು.
ರೆಸ್ಪಾನ್ಸ್ ಹೇಗಿತ್ತು ಸರ್? ಸರ್ ರೆಸ್ಪಾನ್ಸ್ ಹೇಗಿತ್ತು ಸರ್? ಸರ್
ಜೋಶಿ ಅವರು ಹೇಳಿದ್ದಾರೆ ಮಾಡಿರೋ ಸರಿ ಅಂತ ಅಂದ್ಬಿಟ್ಟು ಇವತ್ತು defended the action of
sir, ಈಗ
ಈಗ ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತಂದರೆ ಜನ ಒಪ್ಕೋಬೇಕಲ್ಲ, ಜನಗಳು ಬಿಟ್ಬಿಡ್ತೀನಿ.
Nirmala Sitharaman.
ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತ ಜೋಶಿ ಹೇಳ್ತಾ ಇದ್ದಾರೆ. What Kumaraswamy is doing? ರೈತರ ಮಗ, ಮಣ್ಣಿನ ಮಗ, ಹಾ, is also C central minister.
ಮಣ್ಣಿನ central
What is he doing? What B J P M Ps are doing?
ಅಲ್ಲ ಮೇಡಮ್, ತಾವು ಹೇಳಿದ ಅರ್ಥ ಆಯ್ತಾ ಸರ್? ಕನ್ವಿನ್ಸ್ ಆದ್ರ ಅಥವಾ ಏನ್ ರೆಸ್ಪಾಂಡ್ ಮಾಡಿದ್ರು ಅಂತ ಸರ್ ಅವರು ತಾವು ಹೇಳಿದ್ಮೇಲೆ?
No, ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಅಷ್ಟೇ.
ಬಟ್ ಪೂರಕವಾಗಿ ಏನಾದ್ರು ಇತ್ತಾ ಸರ್ ಅವ್ರ ಸೈನು ಏನಾದ್ರು ಮಾಡ್ಬೋದು ಅಂತ?
ನೋಡಪ್ಪ, ಪೂರಕ ಇರಲಿಲ್ಲ, ಬಟ್ ನಾನು ಒತ್ತಾಯ ಮಾಡಿದ್ದೀನಿ, ಕೂಡಲೇ ಮಾತಾಡಮ್ಮ ಆರ್ ಬಿ ಐನವ್ರಿಗೆ ಮತ್ತು ಮೂಡ ಇವ್ರಿಗೆ ನಬಾರ್ಡ್ನವ್ರಿಗೆ ಮಾತಾಡಮ್ಮ ಅಂತ ಹೇಳಿದ್ದೀನಿ.
ನಬಾರ್ಡ್ ನಬಾರ್ಡ್
ನಿಮ್ಮ ಕೈ ಕೆಳಗಡೆನೆ ಬರ್ತದೆ, ನಿಮ್ಮ ಇಲಾಖೆಯಲ್ಲೇ ಬರೋದು ಅದು, ದಯವಿಟ್ಟು ಮಾಡಮ್ಮ, ಇಲ್ಲದೆ ಹೋದರೆ ಕರ್ನಾಟಕದ ರೈತರು ಕಷ್ಟ ಸಿಕ್ಕಾಕತ್ತಾರೆ ಅಂತ ಹೇಳಿದ್ದೀನಿ.
ಇನ್ನೊಂದ್ ಕಡೆ ಎನ್ ಆರ್ ಇ ಜಿಯಲ್ಲೂ ಕಟ್ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ಸೋಷಿಯಲ್ ವೆಲ್ಫೇರ್ ಬರುವಂತ ಸ್ಕಾಲರ್ಶಿಪ್ಸು, ಮೆರಿಟ್ ಸ್ಕಾಲರ್ಶಿಪ್ಸ್ ಕಟ್ ಮಾಡ್ತಾ ಇದ್ದಾರೆ. Why is that they are against these project, social sector projects? ಇದು ನಿಮಗೆ ಮಾತ್ರ ಆಗ್ತಾ ಇದೆ, ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಿಗೂ ಹಿಂಗೆ ಮಾಡ್ತಾ ಇದ್ದಾರೆ.
ಇಲ್ಲ, ನಬಾರ್ಡ್ ಅದು ಇಡೀ ದೇಶಕ್ಕೆ ಮಾಡಿದ್ದಾರೆ.
ನಬಾರ್ಡ್ನಲ್ಲಿ ಅನಗತ್ಯವಾಗಿ ಮಾಡಿದ್ದಾರೆ. ಹೋದ ಸಾರಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಐದು ಸಾವಿರದ ಆರುನೂರು ಕೋಟಿ ರೂಪಾಯಿ ಕೊಟ್ಟಿದ್ದರು ಶಾರ್ಟ್ ಟರ್ಮ್ ಲೋನ್ಗೆ, ರೀಫೈನಾನ್ಸ್ ಮಾಡೋಕ್ಕೆ ಆರು ಸಾವಿರ ಐದು ಸಾವಿರದ ಆರುನೂರು ಕೋಟಿ. ಈ ಸಾರಿ ಇಂಡಿಕೇಟ್ ಮಾಡಿರೋದು ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ. ಎಷ್ಟು? ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಅಂದರೆ ಐವತ್ತೆಂಟು ಪರ್ಸೆಂಟು ಲಾಸ್ಟ್ ಇಯರ್ಗಿಂತ ಈ ವರ್ಷ ಕಡಿಮೆ ಆಗಿದೆ. ಇದು ಮಾಡಿರೋರು ಯಾರು? ಹಾಂ, ಯಾರ್ರೀ? ಹಾಂ, ಕೇಂದ್ರ ಸರ್ಕಾರ. ಅದರ ಮಂತ್ರಿ ಯಾರು? ಹಾಂ, ಫೈನಾನ್ಸ್ ಡಿಪಾರ್ಟ್ಮೆಂಟು ಕೆಳಗಡೆ ತಾನೇ ಬರೋದು ನಬಾರ್ಡು.
ನಿಮ್ಮ ರಾಜ್ಯಸಭೆ ಮೆಂಬರ್ ಸರ್.
ಕರ್ನಾಟಕ ರಾಜ್ಯಸಭಾ ಮೆಂಬರ್ ಸರ್, ನಿನ್ನೆ ರೆಸ್ಪಾನ್ಸ್ ಹೇಗಿತ್ತು ಸರ್ ನೀವು?
ಹಾಂ, ಕರ್ನಾಟಕ ರಾಜ್ಯಸಭಾ ಮೆಂಬರ್. ಈಗ ನಮಗೆ ನಾಲ್ಕೂವರೆ ಪರ್ಸೆಂಟಿಗೆ ಕೊಡ್ತಾರೆ ನಬಾರ್ಡ್ನವರು. ನಾಲ್ಕೂವರೆ ಪರ್ಸೆಂಟ್ ಬಡ್ಡಿ ದರದಲ್ಲಿ they are charging only four and half percent. ಐದು ಸಾವಿರದ ಆರುನೂರು ಕೋಟಿಗೆ ನಾಲ್ಕೂವರೆ ಪರ್ಸ್ ನಾವು ಈಗ ಐದು ಲಕ್ಷದವರೆಗೆ ಶಾರ್ಟ್ ಟರ್ಮ್ ಲೋನ್ಗೆ ಐದು ಲಕ್ಷದವರೆಗೆ ಬಡ್ಡಿ ತಗೊಳ್ಳಲ್ಲ ನಾವು. ಅಂದರೆ ನಾಲ್ಕೂವರೆ ಪರ್ಸೆಂಟ್ ಕೊಡ್ತಾರಲ್ಲ, ಆ ನಾಲ್ಕೂವರೆ ಪರ್ಸೆಂಟ್ ನಾವು ಕಟ್ತೀವಿ. ನಿಮ್ಗೆ ಅರ್ಥ ಆಯ್ತಾ? ಹಾಂ, ಕರ್ನಾಟಕ ಸರ್ಕಾರ ಕಟ್ಟುತ್ತೆ. ಈಗ ನಾವು ಸಾಲ ಅವ್ರು ಕೊಡದೆ ಹೋದರೆ, ನಬಾರ್ಡ್ನವ್ರು ಕೊಡದೆ ಹೋದರೆ, ನಾವು ಈಗ ಇವ್ರ ಹತ್ರಕ್ಕೆ ಹೋಗ್ಬೇಕು, ಕಮರ್ಷಿಯಲ್ ಬ್ಯಾಂಕ್ಗಳಿಗೆ ಹೋಗ್ಬೇಕು. ಅಲ್ಲಿ ಬಡ್ಡಿ ಎಷ್ಟು ಕೊಡಬೇಕು ನಾವು?
ಡಬಲ್ ಆಗ್ತದೆ, ಡಬಲ್ ಆಗುತ್ತೆ,
ಹಾಂ, ಹತ್ತು ಹನ್ನೆರಡು ಪರ್ಸೆಂಟ್ ಕೊಡಬೇಕಾಗತ್ತೆ.
ಆಲ್ಮೋಸ್ಟ್ ಡಬಲ್ ಆಗ್ತದೆ. ಹನ್ನೆರಡು ಪರ್ಸೆಂಟ್.
ಈಗಾಗಲೇ ಸಾವಿರದ ಇನ್ನೂರು ಕೋಟಿಗಿಂತ ಕೊಡ್ತಿದ್ದೀವಿ. ಇನ್ನೂ ಜಾಸ್ತಿ ಆದರೆ ಈ ವರ್ಷ ನಾವು ಒಂಬತ್ತು ಸಾವಿರದ ಹನ್ನೆರಡು ಕೋಟಿ ಒಂಬತ್ತು ಸಾವಿರದ ಹನ್ನೆರಡು ಕೋಟಿ ಕೊಡಬೇಕು ಅಂತ ಮಾಡಿದ್ದೀವಿ. ಎಷ್ಟಾಗುತ್ತೆ? ಹಾಂ, ಆ ಬಡ್ಡಿ ಎಲ್ಲ ಯಾರು ಕೊಡೋರು? ಇದು ಕೇಂದ್ರ ಸರ್ಕಾರದ್ದು ಜವಾಬ್ದಾರಿ ಇಲ್ವಾ? ಇದಕ್ಕಿದ್ದಲೇ ನಬಾರ್ಡ್ನ ನೀವು ಏನು ದೊಡ್ಡದಾಗಿ ತೋರಿಸ್ ಫೋಟೋಗಳಲ್ಲಿ ಎಲ್ಲ ನಿಮ್ಮ ನಬಾರ್ಡು ಇದು ಅಂಥದ್ದು food secu food security act ತಗೊಬಂದವ್ರು ಯಾರು?
ಮನಮೋಹನ್ ಸಿಂಗ್ ಮನಮೋಹನ್ ಸಿಂಗ್
ಹಾಂ, ಮನಮೋಹನ್ ಸಿಂಗ್. ಮೂರು ರೂಪಾಯಿಗೆ ಅಕ್ಕಿ ಕೊಟ್ಟವ್ರು ಯಾರು? ಮನಮೋಹನ್ ಸಿಂಗ್. ಆಗ ಮನ್ ಮುರಳಿ ಮನೋಹರ್ ಜೋಶಿ ಏನಂತ ವಿರೋಧ ಮಾಡಿದ್ರು ಗೊತ್ತಾ ನಿಮಗೆ? ಹೇಳಪ್ಪ.
ಫುಡ್ ಆಕ್ಟ್ನ ವಿರೋಧಿಸಿದ್ರು.
ಏಯ್, ನೀನು ಏನಂತ ವಿರೋಧ ಮಾಡಿದ್ದ ಏನಂತ ಗೊತ್ತಾ ನಿನಗೆ? ಏನಂತ ವಿರೋಧ ಮಾಡಿದ್ದ ಅಂತ?
ರೂಪಾಯಿ ಅಕ್ಕಿ ಕೊಡಬೇಡಿ ಅಂತ.
ಮೂರು ರೂಪಾಯಿಗೆ ಅಕ್ಕಿ ಎಲ್ಲ ಕೊಡಬೇಕಾಗಿರೋದು. It is not a food security act, it is a vote security act.
Vote
ಯಾರು ಹೇಳಿರೋದು ಇದನ್ನ?
ಮುರಳಿ ಮನೋಹರ್
ಏನಾಗಿದ್ರು ಬಿ ಜೆ ಪಿನಲ್ಲಿ ಅವರು?
H R D minister.
Top leader of B J P.
ಮತ್ತೆ ನೀವು ಸಿದ್ದರಾಮಯ್ಯನವ್ರು ಕಟ್ ಮಾಡಿಬಿಡ್ತಾರೆ, ಸಿದ್ದರಾಮಯ್ಯನವ್ರು ಸರ್ಕಾರ ಕಟ್ ಮಾಡಿಬಿಡ್ತಾರೆ, ಬಡವ್ರ ಅಕ್ಕಿ ಕಿತ್ಕೋತಾರೆ. ಹಾಂ, ನಾನು ಏಳು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದೆ, ಐದು ಕೆ ಜಿ ಮಾಡಿದವ್ರು ಯಾರು? ಮತ್ತೆ ಯಾಕೆ ಬರೆಯಲ್ಲ ನೀವು, ತೋರಿಸಲ್ಲ?
ಅದು ತೋರಿಸಿದೀವಿ ಸರ್, ಅದು ತೋರಿಸಿದೀವಿ ಸರ್.
ಏಯ್, ಎಲ್ಲಿ ತೋರಿಸಿದ್ದೀರಿ ಎರಡು ಕೆ ಜಿ ಅಕ್ಕಿ ಜೊತೆ?
ಅದುವೇ ಐದು ಕಡಿಮೆ ಮಾಡಿದ್ರು ಅಂತೇಳಿ ಅವ್ರು ಕಡಿಮೆ ಮಾಡಿದ್ದಾರೆ ಅಂತ ಮಾಡಿದಾಗ ಮಾಡಿದಾಗ ಅಲ್ಲ, ಮಾಡ್ದಾಗ ತೋರಿಸಿದ್ವು ಸರ್, ಅದನ್ನ ತೋರಿಸಿಲ್ಲ ಅಲ್ಲ, ತೋರಿಸಿದ್ದು ಸರ್.
ಹಾಂ, ಎಲ್ಲಿ ತೋ ಎಲ್ಲಿ ತೋರಿಸಿ ಮತ್ತೆ ಯಾಕೆ ಅವ್ರು ಮಾಡ್ತಾ ಇದ್ದಾರೆ? ಹಾಂ, ಎಲ್ಲಪ್ಪ ತೋರಿಸಿದ್ದೀನಿ ನೀನು?
ಯಾಕಂದ್ರೆ ವಿರೋಧ ಪಕ್ಷದವ್ರು ಕೇಳಕ್ಕೆ ಸರ್, ತೋರಿಸಿದೀವಿ ಸರ್ ನಾವು ಸರ್.
ಏಯ್, ಸುಮ್ಮನೆ ಕೂತ್ಕೊಳ್ರಿ, ನಾನು ನೋಡಿದ್ದೀನಿ ಟಿ ವಿನಲ್ಲಿ.
ಅಲ್ಲ, ತೋರಿಸ್ದೇ ಸರ್, ತೋರಿಸಿದೀವಿ ಸರ್.
ಏಯ್ ಕೂತ್ಕೊಳ್ರಿ, I have seen.
ಸರ್ ಇಲ್ಲ, ತೋರಿಸಿದೀವಿ sir. Sir ಅದ್ರಿಂದ ಏನೂ ಇಲ್ಲ ಸರ್, ಕಡಿಮೆ ಮಾಡಿದಾಗ
ಏಯ್, ನೀವೆಲ್ಲ ನೋಡಿಲ್ಲ, ನಾ ನೋಡಿಲ್ಲ.
ಸರ್ ತಾವು ನೋಡಿಲ್ಲ ಸರ್, ಬಟ್ ತೋರಿಸಿದೀವಿ ಸರ್ ನಾವು.
ತೋರಿಸಿದ್ರ ಯೋ ಐದು ಕೆ ಜಿ ಏಳು ಕೆ ಜಿಯಿಂದ ಐದು ಕೆ ಜಿ ಕಡಿಮೆ ಮಾಡಿದ್ರು ಅಂತ ತೋರಿಸಿದ್ರ?
ಕಡಿಮೆ ಮಾಡಿದ್ದಾರೆ, ಕಡಿತ ಮಾಡಿದ್ದಾರೆ ಅಂತ, ಎರಡು ಕೆಜಿ ಕಡಿತ ಮಾಡಿದ್ದಾರೆ ಅಂತ ಬಿಜೆಪಿ ಸರ್ಕಾರದಲ್ಲಿ,
ಯಾರು ಮಾಡಿದವರು? ಯಾರು ಮಾಡಿದವರು? ಬಿ ಜೆ ಪಿ ಸರ್ಕಾರ ಅಂದ್ರೆ ಯಾರ ಸರ್ಕಾರ?
ಯಡಿಯೂರಪ್ಪ ಅವ್ರ ಸರ್ಕಾರ, ಯಡಿಯೂರಪ್ಪ ಅವ್ರ ಸರ್ಕಾರ ಮಾಡ್ತು ಅಂತಾನೆ ತೋರಿಸಿದೀವಿ.
ಮತ್ತೆ ವಿಜಯೇಂದ್ರ ಮಾತಾಡ್ತಾನಲ್ಲ, ಅವ್ನು ಉಗಿಬೇಕಾ ಬೇಡ?
ಅದಕ್ಕೆ ಸರ್ ನಿಮ್ಗೆ ಕೇಳ್ತಾ ಇರೋದು, ಆ ಕೆಲಸ ನೀವೇ ಮಾಡಿ
ಹಾ,
ಅಲ್ಲಪ್ಪ, ನಿಮಗೆ ಫ್ಯಾಕ್ಟ್ಸು ಗೊತ್ತಿರೋದು ಗೊತ್ತಿರ್ಬೇಕಲ್ವಾ?
ನೀವೇ ಹೋಗಿರಿ
ಯಡಿಯೂರಪ್ಪನ ಮಗ ವಿಜಯೇಂದ್ರ ಅವನು ಮುಖ್ಯಮಂತ್ರಿ ಮಾಡಕ್ಕೆ ಹೊರಟಿದ್ದಾರೆ ಯಡಿಯೂರಪ್ಪ ಅಧ್ಯಕ್ಷರು ಮಾಡಿಬಿಟ್ಟು.
ಇವತ್ತು ಕೇಳ್ತಾ ಇದ್ದಾರೆ
ಅವ ಹೇಳ್ತಾನೆ ಯಡಿಯೂರಪ್ಪನ ಮಗ, ಅವ್ರಿಗೆ ಯಾವ what moral right he has? ನೀವು ತೋರಿಸ್ಲೇಬಾರ್ದು ಅವ್ರಿಗೆ, ಅವ್ರ ಸ್ಟೇಟ್ಮೆಂಟ್ನು ಹಾಕ್ಬಾರ್ದು.
ಸರ್. ನರೇಗಾನು ಕಟ್ ಮಾಡಿದ್ದಾರೆ,
ಸಿ, ಏಳು ಕೆ ಜಿ ಅಕ್ಕಿಯಿಂದ ಐದು ಕೆ ಜಿ ಮಾಡಿದವ್ರು ನಾವು, ಅವರು ಹತ್ತು ಕೆ ಜಿ ಮಾಡಿರೋರು ನಾವು. ಅವ್ರು ಮಾಡಿದ್ರ? ಹಾಂ, ಮತ್ತೆ ಎಲ್ಲಿ ಬಡವರಿಗೆ ಮಾಡಿದ್ವಿ? ನಾನೇನು ಹೇಳಿದ್ದೀನಿ, ಈಗ ಇನ್ಕಮ್ ಟ್ಯಾಕ್ಸ್ ಕೊಡೋರು ಕೊಡಬೇಕಾ ಅಕ್ಕಿನ?
ಸರ್ಕಾರಿ ನೌಕರರು ಕೊಡಂಗಿಲ್ಲ
ದಯಮಾಡಿ ತೆಗೀರಿ ಸರ್.
ಸರ್ಕಾರಿ ನೌಕರರು ಕೊಡಬೇಕಾ? ಮತ್ತೆ ಯಾಕೆ ತೋರಿಸ್ತೀರಿ ನೀವು ಟಿ ವಿನಲ್ಲಿ?
ಸರ್. ಅದು ಹೇಳಿದೀವಿ ಸರ್, ಮಾನದಂಡಗಳು ಹೇಳಿದೀವಿ. ಕಟ್ ಮಾಡ್ತಾ ಇರೋದೇ ಮಾನದಂಡಗಳ ಆಧಾರದ ಮೇಲೆ ಅಂತ ತೋರಿಸಿದೀವಿ ಸರ್.
ಎಲ್ಲಿ ಆ ಥರ ತೋರಿಸಿಲ್ಲ, ಗೊತ್ತಾಯ್ತಾ?
ಒಂದ್
ಅಲ್ಲಿ ನೀವು ಹೇಳೋ ಥರ ಇಲ್ಲ ಅಲ್ಲಿ.
ಸರ್, ಮಾನದಂಡಗಳು ತೋರಿಸಿದೀವಿ ಸರ್.
ಏ, ನೀನು ಹೇಳಿರೋ ಥರ ಇಲ್ಲಯ್ಯ. ನಿನ್ನ ಮಾತು ಯಾರು ಕೇಳ್ತಾರೆ? ಎಡಿಟ್ರು ಮಾಡೋದು ನಿನ್ನ ಮಾತು ಎಲ್ಲಿ ಕೇಳ್ತಾರೆ?
ಸರ್ ಇಲ್ಲ ಸರ್, ಸರ್ ವಾರ್ಷಿಕ ಸರ್ ವಾರ್ಷಿಕ
ಏ ಓದೋಯ್ತು ರಾಮ, ಸುಮ್ಮನೆ.
ಸುಮ್ಮನೆ don't defend.
Sir ನಾನು ಡಿಪೆಂಡ್ ಅಲ್ಲ ಸರ್, ನಾನು ನೋಡಿದೆ.
ನಾನು ನೋಡಿದೆ.
ಯಾಕಂದ್ರೆ ವಾರ್ಷಿಕ ಆದಾಯ ವಾರ್ಷಿಕ ಆದಾಯ, ತೆರಿಗೆ ಪಾವತಿ, ಸರ್ಕಾರಿ
ಇಲ್ಲ ಸರ್, ನಂಗೆ ಬಂದಿಲ್ಲ ಬಿಡಿ ಸರ್.
ಏ, ಮಾಸಿಕ ಆದಾಯ ಇಲ್ಲ.
ನೌಕರರು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇದೆಯಲ್ಲ ಸರ್.
ಏ ಮಾ ಅದ್ ಅದಿಲ್ಲಯ್ಯ.
ಅದು ರಾಷ್ಟ್ರೀಯ ಪತ್ರ ಮೂರು ಸರ್.
ಏ ಕೇಳಪ್ಪ, ಕೇಳ್ರಿ ಇಲ್ಲಿ
ಕೇಳ ರಮಣ.
ಸುಮ್ಮನೆ. ನಾನೇನು ಹೇಳಿದ್ದೀನಿ ಅಂತಂದರೆ, ಯಾರು ಸರ್ಕಾರಿ ನೌಕರರಿದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವ್ರು ಮಾತ್ರ ತೆಗೆದಾಕಿ ಅಂತ ಹೇಳಿ.
I T P
Correct sir.
ಇನ್ಕಮ್ ಟ್ಯಾಕ್ಸ್ ಪೇಯಿಗಳಿಗೆ ಯಾಕೆ ಕೊಡಬೇಕು ಅಕ್ಕಿನ? ಬಡವರು ಕೊಡೋದು ಇದು. It's a purely pro program, pro poor program, ಗೊತ್ತಾಯ್ತಾ? ಸೊ ನಾನು ಅದನ್ನು ತೆಗೆದಾಕಿ ಅಂತ ಹೇಳಿದ್ದೀನಿ. ಅದೇನು ಮಾಡಿದ್ದಾರೆ ಹಿಂದೆ? ಹಿಂದೆ ಗೈಡ್ಲೈನ್ಸ್ ಮಾಡಿದವ್ರು ಯಾರು?
ಕೇಂದ್ರ ಸರ್.
ಬಿ ಜೆ ಪಿ ಸರ್ಕಾರ. ಅವರೇ ಮಾಡ್ಬಿಟ್ಟು ಈಗ ಅವ್ರ ಪ- ಅದಕ್ಕೆ ವಿರುದ್ಧವಾಗಿ ಹೊರಟಿದ್ದಾರೆ. ಅಶೋಕ ಏನು ತಗೊಂಡು ಫೋಟೋ ತೆಗಿಸ್ಕೊಂಡದೇ ತೆಗಿಸ್ಕೊಂಡದು ಅಲ್ಲಿ ನಿಂತ್ಕೊಂಡು.